ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ನೀವೇನಾದರೂ RRB group D, NTPC, ಅದೇ ರೀತಿ PC, PSI, SDA, FD, ಅದೇ ರೀತಿ ಇನ್ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರಿ ನಡೆಸಿದ್ರೆ ಕಂಪ್ಯೂಟರ್ ಬೇಸಿಕ್ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಇವು ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತವೆ. ಸಾಕಷ್ಟು ರೀತಿಯಲ್ಲಿ ಇವು ಕ್ವಶನ್ಗಳು ರಿಪೀಟ್ ಆಗಿರ್ತವೆ. ಆಲ್ರೆಡಿ ಈಗ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೀವು ನೋಡಿರ್ಬೋದು, NTPCಗೆ ಸಂಬಂಧಿಸಿದಂತೆ ಫಿಕ್ಸ್ ಕ್ವಶನ್ ಇರ್ತಾವೆ ರೀ. ಇಲ್ಲಿ ಒಂದರಿಂತ ಎರಡು ಮೂರು ಈ ರೀತಿ ಪ್ರಶ್ನೆಗಳು ಕೂಡ ಬಂದಿರ್ತಾವೆ. ಈಸಿ ಟಾಪಿಕ್ ಇರ್ತದೆ, ನೀವು ಆಲ್ರೆಡಿ ದಿನನಿತ್ಯ ಬಳಸುವ ಇರ್ತಾವೆ. ಬಟ್ ಇವನ್ನ ನೀವು ಸರಿಯಾಗಿ ನೋಡಿಕೊಂಡ್ರಲ್ಲ ಅಂಥ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೇ ಒಂದು ಲೈಕನ್ನು ಮಾಡಿ. ಅದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆಗಿನಿ ಆದಷ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದಾರೆ, ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತಾವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ GKಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ 999ಕ್ಕಾಗಿ ನೀಡ್ತಾ ಇದ್ದರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ 300 ರೂಪಾಯಿಗಾಗಿ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು, ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸ್ಬೋದು. 9538151535ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ PDF ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ಅದೇ ರೀತಿ ನೀವೇನಾದರೂ RRB D ಗ್ರೂಪ್ಗೆ ಸಂಬಂಧಿಸಿದಂತೆ NTPCಗೆ ಏನಾದರೂ ತಯಾರಿಯನ್ನು ನಡೆಸಿದರೆ ಈ ನೋಟ್ಸು ತುಂಬ ಉಪಯುಕ್ತ ಆಗ್ತವೆ ಸ್ನೇಹಿತರೆ. ಹೌದು, RRB group ಡಿಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರೋ GKಗೆ ಸಂಬಂಧಿಸಿ 1000 ಇಂಪಾರ್ಟೆಂಟ್ ಕ್ವಶನ್ಗಳು ಇಲ್ಲಿ ಟಾಪಿಕ್ ವೈಸ್ ಬೇರೆನೇ ಇರ್ತದೆ. ಅದರಲ್ಲಿ ಕಂಪ್ಯೂಟರ್ ಕೂಡ ನಾವು ಟಾಪಿಕನ್ನು ಕವರ್ ಮಾಡಿದ್ದಿರ್ತದೆ. ಇಲ್ಲಿ GKಗೆ ಸಂಬಂಧಿಸಿದಂತೆ ಹೆಚ್ಚು ಹೆಚ್ಚು ಪ್ರಶ್ನೆಗಳು ಇಲ್ಲಿ ಕರೆಂಟ್ ಅಫೇರ್ಸು ವಿತ್ ಇಲ್ಲಿ ಯಾವ ರೀತಿಯಪ್ಪ ಅಂದ್ರೆ ಕ್ರೀಡೆಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು ಇರ್ತಾವೆ. ಅದೇ ರೀತಿ ನೃತ್ಯಕ್ಕೆ ಸಂಬಂಧಿಸಿದ ಸರೋವರಗಳು, ಸಾಗರಗಳು, ನದಿಗಳು, ಈ ರೀತಿ ಟಾಪಿಕ್ ವೈಸ್ ಪ್ರತಿಯೊಂದು ಟಾಪಿಕ್ಗೆ 10ರಿಂದ 30 ಪ್ರಶ್ನೆಗಳು ಕೂಡ ಕವರ್ ಮಾಡಿದ್ದಿರ್ತದೆ. ಇದು ವೆರಿ ವೆರಿ ಇಂಪಾರ್ಟೆಂಟ್. ಅದೇ ರೀತಿ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ರೆಫರ್ ಮಾಡಿ ಅದರಲ್ಲಿರೋ ಪ್ರಶ್ನೆಗಳನ್ನ ತೆಗೆದುಕೊಂಡು ಮಾಡಿದ ನೋಟ್ಸ್ ಆಗಿರ್ತದೆ. ಬರೀ GK ಅಷ್ಟೇ ಬೇಕಾಗಿತ್ತಪ್ಪ ಅಂದ್ರೆ 85 ರೂಪಾಯಿಗಾಗಿ ನೋಟ್ಸನ್ನು ಕೊಡ್ತದೆ. ಅದೇ ರೀತಿ ನಿಮಗೆ GK, science, mathematics, reasoning, old question paper, exam ಮುಗಿಯೋವರೆಗೆ current affairs ಇವೆಲ್ಲ ಬೇಕಂದರೆ ಕೇವಲ 200 ರೂಪಾಯಿ ಅದ ಅತಿ ಕಡಿಮೆ ಬೆಲೆದಾಗಿ ನೀಡ್ತದೆ. ಯಾಕಪ್ಪ ಅಂದ್ರೆ ಈಗ ಆಲ್ರೆಡಿ ರಿಕ್ವೈರ್ಮೆಂಟ್ ಆಗೈತಿ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳು ಯೂಸ್ ಆಗಲಿತ್ತೆ. ಕಡಿಮೆ ಬೆಲೆ, ಮೊದಲಿಗೆ ಇದರ ಬೆಲೆಯನ್ನು 999ಕ್ಕಾಗಿ ನೀಡ್ತದೆ. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 100, 200, ಯಾಕಂದ್ರೆ ಕರೆಂಟ್ ಅಫೇರ್ಸ್ದ ಬೆಲೆ ಜಾಸ್ತಿ ಇದೆ. ಬರೀ ಒನ್ ಮಂತಿಗೆ ಇಲ್ಲಿ 30ರಿಂದ 50 ರೂಪಾಯಿವರೆಗೂ ಕೂಡ ಬೆಲೆನ ವಿಧಿಸಿರ್ತಿರ್ತಾರೆ. ಅದಕ್ಕಾಗಿ ನಾವು ಎಲ್ಲ 1 ಇಯರ್ದ ಕರೆಂಟ್ ಅಫೇರ್ಸನ್ನು ಸೇರಿ ಅದ್ರ ಜೊತೆಗೆ ಸಿಲೆಬಸ್ ಎಲ್ಲರ ನೋಟ್ಸನ್ನು ಎಲ್ಲ ಸೇರಿ ಕೇವಲ 200 ರೂಪಾಯಿಗೆ ನೀಡ್ತಾಯಿದ್ದೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇತ್ತಪ್ಪ ಅಂದ್ರೆ ನಾವು ಈ ಸಾರಿ ಸ್ಟಡಿ ಮಾಡಿ ಜಾಬನ್ನು ಮಾಡ್ಕೋತೀನಿ ಅನ್ನೋರು ಆದಷ್ಟು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ, ಆದಷ್ಟು ವಾಟ್ಸಪ್ ಮುಖಾಂತರ ಮೆಸೇಜನ್ನು ಕಳಿಸಿ, ಈ ಸ್ಕ್ರೀನ್ಶಾಟ್ ಕಳಿಸ್ರಿ. ಅದ್ರ ಜೊತೆಗೆ ನೀವು ಇದನ್ನು ಹಾಯ್ ಅಂತ ಕಳಿಸಿದ್ರಂದ್ರೆ ಈ ನೋಟ್ಸನ್ನು ಕಳಿಸಿಕೊಡಲಾಗ್ತದೆ. ಕೇವಲ 200 ರೂಪಾಯಿನ ಪೇಮೆಂಟ್ ಮಾಡೋದಿರ್ತದೆ. ಬನ್ನಿ ಸ್ನೇಹಿತರೆ, ಇನ್ನು ಇದಕ್ಕೆ ಸಂಬಂಧಿಸಿದ ಕಂಪ್ಯೂಟರ್ ಮೇಲೆ ಯಾವ ರೀತಿ ಪ್ರಶ್ನೆಗಳೆಲ್ಲ ಬಂದಿದ್ದಾವೆ, RRB group D ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು, PC ಆಗಿರ್ಬೋದು, PSI ಆಗಿರ್ಬೋದು, SDA, FD ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಬಂದಿರೋ ಪ್ರಶ್ನೆಗಳನ್ನ, ಅದರಲ್ಲೂ ಬೇಸಿಕ್ ನಾಲೆಜ್ಗೆ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲಿಗೆ ಕಂಪ್ಯೂಟರ್ ಎಂದರೆ ಏನಂತ ತಿಳ್ಕೋಣ. ದತ್ತಾಂಶಗಳನ್ನು ಅರ್ಥವತ್ತಾಗಿ ಮಾಹಿತಿಯನ್ನು ಪರಿವರ್ತಿಸುವ ವಿದ್ಯುನ್ಮಾನ ಸಾಧನವನ್ನು ಕಂಪ್ಯೂಟರ್ ಅಂತ ಕರಿತೀವಿ. ಸ್ನೇಹಿತರೆ, ಕಂಪ್ಯೂಟರ್ಗೆ ಯಾವ ಯಾವ ವಸ್ತು ಯಾವ ರೀತಿ ಇರುತ್ತೆ ಅದು ಕೂಡ ನಿಮ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಕೆಲವೊಂದು ಸಾರಿ ಫೋಟೋವನ್ನು ತೋರಿಸಿ ಇದಕ್ಕೆ ಏನಂತಾರಂತ ಕೂಡ ಕೇಳುವ ಪ್ರಶ್ನೆಗಳು ಕೂಡ ಬಂದಿರ್ತಾವೆ. ಅದಕ್ಕಾಗಿ ಇವೆಲ್ಲ ಕೂಡ ನಾಲೆಜ್ ಕೂಡ ಇರಬೇಕಾಗ್ತದೆ. ಇಲ್ಲಿ ಕೂಡ ನೋಡ್ಕೋಬೋದು ನೀವು. ಸ್ನೇಹಿತರೆ, ನೀವೇನಾದರೂ ನೋಟ್ಸನ್ನು ತೆಗೆದುಕೊಂಡ್ರೆ ಈ PDF ಕೂಡ ನಿಮಗೆ ಉಚಿತವಾಗಿ ನೀಡಲಾಗ್ತದೆ. ಇದು ಕೂಡ ನಿಮ್ಗೆ ಸಿಗ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ತೆಗೆದುಕೊಳ್ಳಬೋದು. ಹಾಗಿದ್ದರೆ ಕಂಪ್ಯೂಟರ್ನ ಪಿತಾಮಹ ಯಾರಪ್ಪ ಅಂದ್ರೆ ಚಾರ್ಲ್ಸ್ ಬ್ಯಾಬೇಜ್ ಆಗಿರ್ತಾರೆ. ಅವ್ರದ್ದು ಹಿಸ್ಟ್ರಿ ಕೂಡ ಇರ್ತದೆ. ಅವ್ರು ಫಸ್ಟಿಗೆ ಯಾವ ರೀತಿ ಕಂಪ್ಯೂಟ್ರನ್ನು ತಯಾರು ಮಾಡಿದ್ರಂದ್ರೆ ಈ ರೀತಿ ಕಂಪ್ಯೂಟರ್ ಅವ್ರದ್ದು ಇತ್ತು. ಈ ರೀತಿ ಇಂಜನನ್ನು ತಯಾರು ಮಾಡಿದರು. ನೆಕ್ಸ್ಟ್, ಕಂಪ್ಯೂಟರ್ ಕಾರ್ಯನಿರ್ವಹಿಸಬೇಕಾದರೆ ಎರಡು ಅಂಶಗಳನ್ನು ಅವಶ್ಯಕ ಅಂತಾರಪ್ಪ. ಹಾಗಿದ್ರೆ ಯಾವ್ಯಾವಪ್ಪ ಅಂದ್ರೆ ಹಾರ್ಡ್ವೇರು ಮತ್ತು ಸಾಫ್ಟ್ವೇರು. ಹಾರ್ಡ್ವೇರಲ್ಲಿ ಏನೇನು ಇರ್ತಾವಂತ ತಿಳ್ಕೊಬೇಕು ನೀವು ಇಲ್ಲಿ. ಸ್ನೇಹಿತರೆ, ಆದಷ್ಟು ಪೆನ್ನು ಪೇಪರನ್ನು ತೆಗೆದುಕೊಂಡು ಪುಸ್ತಕದಲ್ಲಿ ಆದರೂ ಬರೆದುಕೊಂಡು ಕೂಡ ಇಟ್ಕೋಬೋದು. ಅಥವಾ ನಮ್ಮ ಕಡೆ ಏನಾದರೂ ನೋಟ್ಸನ್ನು ಪಡೆದುಕೊಳ್ತಿದ್ರೆ ಈ ನೋಟ್ಸನ್ನು ನಿಮಗೆ ಅದ್ರ ಜೊತೆ ಏನು RRB group ಡಿಗೆ ಸಂಬಂಧಿಸಿದಂತೆ 200 ರೂಪಾಯಿ ಏನು ಪೇಮೆಂಟನ್ನು ಮಾಡಿರ್ತಲ್ಲ, ಅದರಲ್ಲಿ RRB group ಡಿಗೆ ಸಂಬಂಧಿಸಿದಂತೆ ಆ ನೋಟ್ಸ್ ಜೊತೆ ಇದನ್ನು ಕೂಡ ಉಚಿತವಾಗಿ ಕೂಡ ನೀಡ್ತದೆ. ಇಲ್ಲಪ್ಪ ಅಂದ್ರೆ ನಾವು ತಗೋದಿಲ್ಲ ಅಂದ್ರೆ ಆದಷ್ಟು ನೋಟ್ಸನ್ನು ಮಾಡ್ಕೊಳ್ಳಿ ಉತ್ತಮ. ಸ್ನೇಹಿತರೆ, ಹಾಗಿದ್ದರೆ ಹಾರ್ಡ್ವೇರಲ್ಲಿ ಏನೇನು ಬರ್ತಪ್ಪ? ಸ್ಪರ್ಶಿಸಿ ಅನುಭವಕ್ಕೆ ನಿಲುಕುವ ಭಾಗಗಳು ಅಂದ್ರೆ ನಾವು ಮುಟ್ಟಿದಾಗ ಏನು ಗೊತ್ತಾಗ್ತಾವಲ್ಲ ಅಂಥವಕ್ಕೆಲ್ಲ ಹಾರ್ಡ್ವೇರ್ ಅಂತಾರೆ. ಸ್ನೇಹಿತರೆ, ಹಾಗಿದ್ರೆ ಏನೇನಪ್ಪ ಅಂದ್ರೆ ಮಾನಿಟರ್, ಟಿವಿಗೆ ಹತ್ರ ಏನು ಇರ್ತದಲ್ಲ ಟಿವಿಗೆ ಹತ್ರ ಅದು ಮಾನಿಟರ್ ಅಂತಾರೆ. Keyboard, mouse, speaker, printer, scanner ಇತ್ಯಾದಿ ಇವು ಏನಾಗಿರ್ತಾವೆ ಹಾರ್ಡ್ವೇರ್. ಮತ್ತು ಇದ್ರೊಳಗೆ ಇನ್ಪುಟ್ ಡಿವೈಸು ಮತ್ತು ಔಟ್ಪುಟ್ ಡಿವೈಸ್ ಕೂಡ ಇರ್ತಾವೆ, ಅದನ್ನು ಕೂಡ ತಿಳ್ಕೊಳ್ಳೋಣ ಮುಂದೆ ಹಂಗೆ ತಿಳ್ಕೊತಾ. ಇನ್ನು ಸಾಫ್ಟ್ವೇರ್ ಅಂದ್ರೆ ಇವು ನೀವು ಇಲ್ಲಿ ಏನು ಇದ್ರೊಳಗೆ ಹಾರ್ಡ್ವೇರ್ದಾಗ ಏನು ಟೈಪನ್ನು ಮಾಡಿರ್ತೀರ ಅಥವಾ ಏನಾದರೂ ಕೊಟ್ಟಿರ್ತಲ್ಲ ಅವು ವರ್ಕನ್ನು ಮಾಡೋದು ಎದ್ರೊಳಗಪ್ಪ ಅಂದ್ರೆ ಸಾಫ್ಟ್ವೇರ್ ಒಳಗೆ. ಇಲ್ಲಿ ನೋಡ್ಕೋಬೋದು, ಪ್ರೋಗ್ರಾಮ್ಗಳ ಸಂಗ್ರಹಣವನ್ನು ತಂತ್ರಾಂಶ ಅಂತ ಪ್ರೋಗ್ರಾಮನ್ನು ನೀಡಿರ್ತೀರಿ. ಈಗ ಕೀಬೋರ್ಡ್ನಲ್ಲಿ ಎಲ್ಲ ಟೈಪ್ ಮಾಡಿರ್ತೀರಿ ನಿಮ್ಮ ಹೆಸರನ್ನು, ಅದು ಎಲ್ಲಿ ತೋರಿಸ್ತದ? ಏನೂ ಇಲ್ಲಪ್ಪ, ಅಲ್ಲಿ ಮಾನಿಟರ್ ಅಷ್ಟೇ ಐತೆ, ಅದ್ರೊಳಗೆ ಅಲ್ಲಿ ಸಾಫ್ಟ್ವೇರ್ ಇಲ್ಲ ಅಂದ್ರೆ ನಿಮಗೆ ಏನೂ ತೋರಿಸಲ್ಲ. ಅದಕ್ಕಾಗಿ ಅಲ್ಲಿ ಸಾಫ್ಟ್ವೇರ್ ಕೂಡ ಬೇಕಾಗ್ತದೆ. ನೀವೆಲ್ಲ ಏನು ಇದನ್ನು ಮಾಡಿರ್ತೀರ ಟೈಪ್ ಅವಿರ್ತವೆ. ಇಲ್ಲಿ ಏನಿರುತ್ತಪ್ಪ, ವಿಂಡೋಸ್ ಇರ್ತಾವೆ, ಮೈಕ್ರೋಸಾಫ್ಟ್ ಇರ್ತದೆ, ಆಫೀಸ್ ಇರ್ತದೆ, ಇನ್ನೂ ಹಲವಾರು ರೀತಿ ಇರ್ತಾವೆ.
ನೆಕ್ಸ್ಟ್ ಗಣಕಯಂತ್ರದ ಪ್ರಮುಖ ಭಾಗಗಳು ಯಾವ್ಯಾವಪ್ಪ ಅಂದ್ರೆ ಒಂದು ಇನ್ಪುಟ್, ಅದೇ ರೀತಿ ಪ್ರೊಸೆಸಿಂಗ್ ಸಂಸ್ಕರಣೆ ಅಂತಾರೆ, ಅದೇ ರೀತಿ ಸ್ಟೋರೇಜು, ನೆಕ್ಸ್ಟ್ ಔಟ್ಪುಟ್ ಡಿವೈಸ್, ಇವೆಲ್ಲ ಇರ್ತಾವೆ. ಔಟ್ಪುಟ್ ಯಾವ ಇರ್ತಾವೆ ಅವನ್ನೆಲ್ಲ ತೋರಿಸ್ತೀವಿ. ನೆಕ್ಸ್ಟ್ ಕಂಪ್ಯೂಟರ್ ಆಯೋಗಗಳ ಚಿತ್ರ ಯಾವ ರೀತಿ ಇರುತ್ತೆ, ಕಂಪ್ಯೂಟರ್ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಬರಲಿ. ಈ ರೀತಿ ಬಾಕ್ಸ್ ಕೊಟ್ಟು ಕೂಡ ಕೇಳ್ತಿರ್ತಾರೆ ಪ್ರಶ್ನೆ, ಇವಕ್ಕೆ ಏನೇನಂತಾರಂತ ಸ್ವಲ್ಪ ನೋಡ್ಕೊಂಬಿಡ್ರಿ. ಇದು ಇನ್ಪುಟ್, ಇದು ಔಟ್ಪುಟ್ ಇರ್ತದೆ, ಇದು ಕಮ್ಯುನಿಕೇಟಿವ್ ಡಿವೈಸ್ ಇರ್ತದೆ, ಇದೆಲ್ಲ ನಿಮ್ಮದು ಪ್ರೊಸೆಸಿಂಗ್ದು ಯೂನಿಟ್ ಇರ್ತದೆ. ಅದೇ ರೀತಿಯಲ್ಲಿ ಸೆಕೆಂಡರಿ ಸ್ಟೋರೇಜ್ ಕೂಡ ಇರ್ತದೆ. ನೆಕ್ಸ್ಟು ಇನ್ಪುಟ್ ಆಗಮನ ಅಥವಾ ಭುಕ್ತಿ ಅಂತ ಕೂಡ ಕರೀತಾರೆ. ಸ್ವಲ್ಪ ಕನ್ನಡದಾಗ ಇಂಗ್ಲೀಷ್ದಾಗ ಎರಡೂ ಕೂಡ ನೋಡ್ಕೊಡ್ರಿ, ಯಾಕಂದ್ರೆ ಇಲ್ಲಿ ಕನ್ಫ್ಯೂಸ್ ಆಕೋ ಕನ್ನಡದ ಒಂದೊಂದು ಅಕ್ಷರಗಳು ನಮ್ಗೆ ಕನ್ಫ್ಯೂಸ್ ಆಕೋ, ಇಂಗ್ಲೀಷ್ದಾಗ ಸಾಕಷ್ಟು ರೀತಿಯಲ್ಲಿ ಕೇಳ್ತೀವಿ, ಅವ ಯೂಸ್ ಆಕಿರ್ತಾವೆ. ಕಂಪ್ಯೂಟ್ರಿಗೆ ಕಳಿಸುವ ಮಾಹಿತಿ ಅಥವಾ ದತ್ತಾಂಶಗಳನ್ನು ಇನ್ಪುಟ್ ಡಿವೈಸ್ ಅಂತ ಕರಿತೀವಿ. ಆದರೆ ಇನ್ಪುಟನ್ನು ಮಾಡಲು ಏನೇನೆಲ್ಲ ಬೇಕಾಗೋ ಕೀಬೋರ್ಡು, ಕೀಲಿಮಣಿ ಮೂಲಕ ಅಕ್ಷರಗಳನ್ನು ಟೈಪ್ ಮಾಡಲು ಹಾಗೂ ಅಂಕಿ ಸಂಖ್ಯೆಯ ಮಾಹಿತಿ ನೀಡಲು ಬಳಸಲಾಗ್ತದೆ. ಇದು ಕೀಬೋರ್ಡ್ ಆಗಿರ್ತದೆ. ಕೀಬೋರ್ಡ್ನ ಎದಕ್ಕೆ ಎದಕ್ಕೆ ಬಳಸ್ತಾರೋ? ಅಕ್ಷರ ಟೈಪ್ ಮಾಡೋಕೆ ಮತ್ತು ಹಾಗೆ ಅಂಕಿ ಅಂಶಗಳನ್ನು ಇಲ್ಲಿ ನೀಡೋಕೆಲ್ಲ ಮಾಹಿತಿಯನ್ನು ನೀಡೋಕೆ ಬಳಸ್ತಾರೆ. ಇಲ್ಲಿ ಕೀಬೋರ್ಡ್ ಭಾಳ ಇಂಪಾರ್ಟೆಂಟ್, ಯಾಕಂದ್ರೆ ನಿಮ್ದು ಯಾವುದೇ ಒಂದು ಡಾಟಾನ ಹಾಕಲಿಕ್ಕೆ ಅದು ಕೂಡ ಬೇಕಾಗ್ತದೆ. ಇನ್ನು ಇಲ್ಲಿ ನೋಡ್ಕೋಬೋದು ಮೌಸು, ಮೌಸನ ಮೇಲಿರುವ ಗುಂಡಿಗಳನ್ನು ಒತ್ತುತ್ತಾ ಗಣಕ ಯಂತ್ರಕ್ಕೆ ನಿರ್ದೇಶನವನ್ನು ಮಾಡ್ಬೋದು. ಲೆಫ್ಟು ರೈಟು, ಅದೇ ರೀತಿ ಒಂದು ಗಾಲಿ ಇರ್ತದೆ ನೋಡು, ಅವೆಲ್ಲ ಇರ್ತಾವೆ ಇದರಲ್ಲಿ. ಈ ರೀತಿ ಇರ್ತದೆ ಮೌಸ್ ಅಂದರೆ ಎಲ್ಲರೂ ನೋಡಿರ್ತೀರಿ, ಡೈಲಿ ಎಲ್ಲರೂ ಕೂಡ ಯೂಸ್ ಮಾಡ್ತೀರಿ, ಯಾರಿಗೇನಿದು ಹೊಸದೇನಲ್ಲ. ಆದರೂ ಕೂಡ ಪ್ರಶ್ನೆಗಳು ಯಾವ ರೀತಿ ಬರ್ತಾವು ಅಂತ ಅದನ್ನು ಕೂಡ ಕೇಳ್ತಾರೆ. ಇಲ್ಲಿ ಲೆಫ್ಟು ರೈಟ್ ಅಂತ ಬಟನ್ಸ್ ಇರ್ತಾವೆ, ಅದ್ರ ಮೇಲೆ ನಿಮ್ದೆಲ್ಲ ನಿಂತಿರ್ತದೆ. ನೆಕ್ಸ್ಟ್ ಮೈಕ್ರೋಫೋನ್, ಇದನ್ನು ಧ್ವನಿವರ್ಧಕ ಉಪಕರಣದಿಂದ ಧ್ವನಿಯನ್ನು ದಾಖಲಿಸಲು ಇದನ್ನ ಏನಾದ್ರು ರೆಕಾರ್ಡನ್ನು ಮಾಡಲು ಕೂಡ ಯೂಸ್ ಮಾಡ್ತಾರೆ. ಇದು ಕೂಡ ನಿಮ್ಗೆ ಕಂಪ್ಯೂಟರ್ಗೆ ಸಂಬಂಧಿಸಿದ ಇದು ಕೂಡ ಇಂಪಾರ್ಟೆಂಟು. ಮೈಕ್ರೋಫೋನ್ ಅಂತ ಕರೀತಾರೆ ಇದಕ್ಕೆ. ಹಿಂಗೆ ಇರಲ್ಲ, ಬೇರೆ ಬೇರೆ ವಿಧದೊಳಗೆ ಇರ್ತಾವೆ. ಒಂದು ಇದೊಂದು ಮಾದರಿ. ನಾ ಸ್ಕ್ಯಾನರ ನಿಮ್ಮ ಏನಾದರೂ ಫೋಟೋ ಐತಿ ನಕಲು ಮಾಡೋಕೆ ಐತಿ, ಇದನ್ನು ಯೂಸ್ ಮಾಡ್ತಾರೆ. ಇದು ಚಿತ್ರ ಅಥವಾ ಕಾಗದ ಪತ್ರಗಳ ನಕಲು ಕಂಪ್ಯೂಟರ್ಗೆ ನೀಡುತ್ತದೆ. ಇದು ನಿಮಗಿಲ್ಲಿ ಸ್ಕ್ಯಾನ್ ಮಾಡಿ ನೀವು ಅಪ್ಲಿಕೇಶನನ್ನು ಹಾಕುವಾಗ ಎಲ್ಲ ಕೂಡ ಇದು ಯೂಸ್ ಆಗ್ತದೆ. ನೆಕ್ಸ್ಟ್ ವೆಬ್ ಕ್ಯಾಮ್ರಾ, ಇದು ಚಿತ್ರಗಳು ಅಥವಾ ಜೀವಂತ ಪ್ರತಿಬಿಂಬವನ್ನು ಸೆರೆ ಹಿಡಿಯಲು ಉಪಯೋಗಿಸಲಾಗ್ತದೆ. ಇದು ವೆಬ್ ಕ್ಯಾಮ್ರಾ ಆಗಿರ್ತದೆ. ವೆಬ್ ಕ್ಯಾಮ್ರಾ ಅಂದ್ರೆ ಯಾವ ರೀತಿ ಇರುತ್ತಪ್ಪ ಅಂದ್ರೆ ನೀವು ಅಪ್ಲಿಕೇಶನ್ನ RRB group-d ಅಲ್ಲ, ನೆಕ್ಸ್ಟ್ ಯಾವುದೋ ಕರೆದಿದ್ರು ಒಮ್ಮೆ NTPCನ MTSಗೆ ಇರ್ತದೆ ಅಥವಾ GDಗೆನೇ ಇತ್ತು. ನೀವು ಕಣ್ಣು ಮುಚ್ಚಿ ತೆಗೆದ ಮಾತ್ರ ನಿಮ್ಮದಲ್ಲಿ ಫೋಟೋ ಸ್ಕ್ಯಾನ್ ಆಗ್ತದೆ. ಆ ರೀತಿ ಏನು ಯೂಸ್ ಮಾಡ್ದಲ್ಲ ಇವು ಕ್ಯಾಮ್ರಾವು ಅಂತಲ್ಲಿ ಕೂಡ ಇದು ಯೂಸ್ ಆಗ್ತದೆ.
ನೆಕ್ಸ್ಟ್ ಬಾರ್ಕೋಡ್. ಬಾರ್ಕೋಡ್ ಇದು ಗೆರೆಗಳ ರೂಪದ ಪ್ರತಿಯನ್ನು ಸಾಂಖ್ಯಿಕ ರೂಪಕ್ಕೆ ಪರಿವರ್ತಿಸಲು ಬಳಸ್ತಾರೆ. ಇದನ್ನು ಜಾಸ್ತಿ ಹೆಚ್ಚಾಗಿ ಈಗ ದೊಡ್ಡ ದೊಡ್ಡ ಮಾಲ್ಗಳಲ್ಲಿ ನೋಡಿರ್ಬೋದು ನೀವು, ಡಿಮಾರ್ಟ್ ಐತಿ, ಅವ್ರು ಬರೀ ಕೇವಲ ಬಾರ್ಕೋಡನ್ನು ಸ್ಕ್ಯಾನ್ ಮಾಡಿ ನಿಮ್ಗೆ ಅಮೌಂಟ್ ಎಷ್ಟಂತ ಹೇಳ್ತಾರೆ. ಆ ರೀತಿ ಇದನ್ನು ಬಳಸ್ತಾರೆ. ನೆಕ್ಸ್ಟ್ ಪ್ರಶ್ನೆ, ಮ್ಯಾಗ್ನೆಟಿಕ್ ಕಾರ್ಡ್ ಅಥವಾ ರೀಡರ್ ಅಂತ ಕೂಡ ಕರೀತಾರೆ. ಸ್ನೇಹಿತರೆ, ಇದನ್ನು ಕಾಂತೀಯ ಪಟ್ಟಿಯಲ್ಲಿ ಸಂಗ್ರಹವಾಗಿರುವ ಮಾಹಿತಿಯನ್ನು ಓದಲು ಅಥವಾ ಗುರುತಿಸಲು ಉಪಯೋಗಿಸಲಾಗ್ತದೆ. ಸ್ನೇಹಿತರೆ, ನೀವೇನಾದರೂ ATM ಕಾರ್ಡಲ್ಲಿ ಬಳಸ್ತಿರಲ್ಲ, ಆ ರೀತಿಯದೇ ಇರ್ತದೆ. ಅಲ್ಲಿ ಕಾಂತೀಯ ಅಂದ್ರೆ ನಿಮ್ಮ ತಾಮ್ರದ ಒಂದು ಚಿಪ್ ಗತನೇ ಇರುತ್ತಲ್ಲ, ಅದರಲ್ಲಿರುವ ಮಾಹಿತಿಯನ್ನು ಇದು ತೋರಿಸ್ತದೆ ನಿಮಗೆ. ನೀವು ಈ ರೀತಿ ಅಲ್ಲಪ್ಪ ಅಂದ್ರೆ ಪೆಟ್ರೋಲ್ ಬಂಕ್ದಾಗ ಕೂಡ ಇದನ್ನು ಇರ್ತದೆ ನೋಡಿರ್ಬೇಕಾದ್ರೆ, ನೀವು ಕಾರ್ಡನ್ನು ಸ್ವೈಪ್ ಮಾಡಿ ಅಥವಾ ಅಲ್ಲಿ ನೀವು ಅಮೌಂಟನ್ನು ಪೇ ಮಾಡಿದ್ದಿರ್ಬೋದು. ಅದೇ ರೀತಿ ನೀವು ಇಲ್ಲಿ SBI account ಅದು ಬೇರೆ ಯಾವುದರಲ್ಲಿ ಹೋದರೆ ಕಾರ್ಡನ್ನು ಸ್ವೈಪ್ ಮಾಡಿ ಅಲ್ಲಿ ಕೂಡ ನೀವು ಅಮೌಂಟನ್ನು ಹಾಕಿದ್ದಿರ್ತದಲ್ಲ, ಆ ರೀತಿ ಇದು ಬಳಸ್ತಾರೆ. ನೆಕ್ಸ್ಟ್ ಆಪ್ಟಿಕಲ್ ಮಾರ್ಕ್ ರೀಡರ್ ಅಂತ OMR ಅಂತ ಕರೀತಾರೆ. ಸ್ನೇಹಿತರೆ, ನಿಮ್ಮ ಎಕ್ಸಾಮನ್ನು ಚೆಕ್ ಮಾಡುವ ಪ್ರಕ್ರಿಯೆಯಲ್ಲಿ OMR ಇದು ಕೂಡ ಯೂಸ್ ಆಗ್ತದೆ. ಗುರುತು ಹಾಕಿದ ಹಾಳೆಗಳ ಮಾಹಿತಿಯನ್ನು ಪಡೆಯಲು ಮತ್ತು ಮೌಲ್ಯಮಾಪನ ಮಾಡಲು ಉಪಯೋಗಿಸ್ತಾರೆ. ಈಗ ಇತ್ತೀಚಿನ ದಿನಗಳಲ್ಲಿ ಇದೆಲ್ಲ ಭಾಳ ಪಾಪ್ಯುಲರ್ ಆಗಿರ್ತದೆ. ಆದರೆ ನಿಮ್ಮ RRB group ಡಿಗೆ ನೀವು ಕಂಪ್ಯೂಟರಲ್ಲೇ ಬರೋದು ಬಂದಿರ್ತೀರಿ. ಬಟ್ ಆದರೆ ಇಲ್ಲಿ ನಮ್ಮ ಕರ್ನಾಟಕ ಸ್ಟೇಟ್ ಗೌರ್ಮೆಂಟಲ್ಲಿ PC, PSI ಅದೇ ರೀತಿ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮನ್ನು ಬರೆದು ಕೂಡ ಹಾಳೆಯಲ್ಲಿ ಮಾರ್ಕ್ ಮಾಡ್ತಿರಲ್ಲ, ಅದನ್ನು ಚೆಕ್ ಮಾಡೋಕೆ OMRದಲ್ಲಿ ಯೂಸ್ ಮಾಡ್ತಾರೆ. ಅದರದ ಲಾಂಗ್ ಫಾರ್ಮ್ ಕೂಡ ನೋಡ್ಕೊರಿ, ಆಪ್ಟಿಕಲ್ ಮಾರ್ಕ್ ರೀಡರ್ ಅಂತ ಆಗಿರ್ತದೆ. ಇನ್ನು ನೆಕ್ಸ್ಟ್ ಬಯೋಮೆಟ್ರಿಕ್. ಈಗ ನೆಕ್ಸ್ಟ್ ಇದು ಎಲ್ಲೆಲ್ಲಿ ಉಪಯೋಗಿಸ್ತಾರಪ್ಪ ಅಂದರೆ, ಇದನ್ನು ಬಯೋಮೆಟ್ರಿಕ್ ವ್ಯಕ್ತಿಯ ಜೈವಿಕ ಮಾನದ ಮಾಹಿತಿಯನ್ನು ಪಡೆದು ಕಂಪ್ಯೂಟರ್ನಲ್ಲಿ ಸಂಗ್ರಹವಾಗಿಸಲು ಉಪಯೋಗಿಸ್ತಾರೆ. ಇದು ಯಾವ್ದಾರು ಅಟೆಂಡೆನ್ಸನ್ನು ಹಾಕೋಕೆ ಇದು ಈ ಇತ್ತೀಚಿನ ದಿನಗಳಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಸ್ನೇಹಿತರೆ, ಮೊದಲಿಗೆ ಬಯೋಮೆಟ್ರಿಕನ್ನು ಅಷ್ಟೇ ಇತ್ತು, ಇಲ್ಲಿ ಈಗ ಕಣ್ಣು ಕೂಡ ಸ್ಕ್ಯಾನ್ ಆಗಬೇಕು, ಹೊಳ್ಳಿ ಫೋಟೋ ಕೂಡ ಸ್ಕ್ಯಾನ್ ಮಾಡುವಂಥ ಹೊಸದಾಗಿ ಅಪ್ಡೇಟ್ ಬಂದಿರ್ತಾವೆ. ಅದು ಕೂಡ ನೀವು ಎಲ್ಲಾರು ಕೆಲ್ಸಕ್ಕೆ ಹೊಕ್ಕಿದ್ರೆ, ವರ್ಕ್ ಮಾಡ್ತೀರ, ಅಲ್ಲಿ ಕೂಡ ಯೂಸ್ ಮಾಡ್ತಾರೆ. ನೀವೇನಾದರೂ ಅಥವಾ ನಿಮ್ದು ಕೋಚಿಂಗ್ ಸೆಂಟ್ರಲ್ಲಿ ಕೂಡ ಇದನ್ನು ಕೂಡ ನೋಡಿರ್ಬೋದು ನೀವು, ಒಬ್ಬರು ಸರ್ ಬಂದಾರಿಲ್ಲ ಕ್ಲಾಸ್ ಕೇಳಕ್ಕೆ ಹೇಳಕ್ಕೆ ಅಂತ ಅದನ್ನು ಕೂಡ ಇಲ್ಲಿ ಬಳಸ್ತಿರ್ತಾರೆ. ನೆಕ್ಸ್ಟಿನ ಇವು ನೆಕ್ಸ್ಟ್ ಏನು ಔಟ್ಪುಟ್. ಔಟ್ಪುಟ್ ಡಿವೈಸ್ಗಳು ಯಾವ ನೋಡ್ಕೊಂಬೋಣ. ಔಟ್ಪುಟ್ ಮಾಹಿತಿಯನ್ನು ಹೊರ ಹಾಕುವ ಇದು ಮಾನಿಟರ್. ಸ್ನೇಹಿತರೆ, ಮಾನಿಟರ್ ಸಂಬಂಧಿಸಿ ಇದು ಔಟ್ಪುಟ್ ಆಗಿರ್ತದೆ. ಔಟ್ಪುಟನ್ನು ನೀಡೋಕೆ ಬಳಸಲಾಗ್ತದೆ. ಔಟ್ಪುಟ್ ಮಾಹಿತಿಯನ್ನು ಹೊರ ಹಾಕುವ ಕಂಪ್ಯೂಟರ್ ಉಪಕರಣಗಳು ಇಲ್ಲಿ ನೋಡ್ಕೋಬೋದು. ಮಾನಿಟರ್, ಮೊದಲನೇದು ಮಾನಿಟರ್. ಇದು ಸಂದೇಶವನ್ನು ಅಥವಾ ಫಲಿತಾಂಶವನ್ನು ತೋರಿಸುವ ಕಂಪ್ಯೂಟರ್ನ ಭಾಗ. ಇದು ಭಾಳ ಇಂಪಾರ್ಟೆಂಟ್ ರೀ. ಇದಕ್ಕೆ ಇದಿಲ್ಲ ಅಂದ್ರೆ ನಿಮ್ಮ ಕಂಪ್ಯೂಟರ್ ಇಲ್ಲ ಅಂತ ತಿಳ್ಕೊಬೋದು. ಎಲ್ಲ ಒಂದು ಯಾವುದೋ ಒಂದು ಇರಲಿಕ್ಕೂ ಕೂಡ ಯಾವುದೋ ನಿಲ್ತದ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದ್ರೆ ಇಲ್ಲಿ ಕೆಲವೊಂದುಗಳು ಭಾಳ ಇಂಪಾರ್ಟೆಂಟ್ ಆಗಿರ್ತಾವೆ. ಒಂದು ಸೂಕ್ಷ್ಮ ಆಗಿದ್ದರೂ ಕೂಡ ಅವು ಅಲ್ಟರ್ನೇಟ್ ಇದ್ದು ಅಂದ್ರೆ ಏನು ಪ್ರಾಬ್ಲಮ್ ಬರಲ್ಲ. ಕೆಲವೊಂದು ಇದ್ದರೆ ಮಾತ್ರ ನಡೀತಿರ್ತವೆ. ಈಗ ನೀವು ಎಕ್ಸಾಮ್ ಬರೆಯೋಕೆ ಹೋದಾಗ ಪೆನ್ ಯಾವ ರೀತಿ ಮುಖ್ಯನೋ ಅದೇ ರೀತಿ ಕಂಪ್ಯೂಟ್ರಿಗೆ ಕೂಡ ಮಾನಿಟರ್ ಕೂಡ ಮುಖ್ಯ ಆಗಿರ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡಿದ ಪ್ರಿಂಟರು. ಪ್ರಿಂಟರ್ ಕೂಡ ಇಲ್ಲಿ ನಿಮ್ದು ಯಾವ್ದಾರ ಟೆಸ್ಟನ್ನು ಬರೆದಿರ್ತಾರೆ, ಅಕ್ಷರಗಳನ್ನ ಬರೆದಿದ್ದಾರೆ ಮತ್ತು ಚಿತ್ರಗಳನ್ನ ಕಾಗದದ ಮೇಲೆ ಮುದ್ರಿಸಲು ಅಥವಾ ಪ್ರಿಂಟ್ ಹಾಕೋಕೆ ಯೂಸ್ ಮಾಡೋದು ಪ್ರಿಂಟರನ್ನು. ಇದು ಕೂಡ ಔಟ್ಪುಟ್ ಡಿವೈಸ್, <coughs> ಸಾರಿ, ಔಟ್ಪುಟ್ ಡಿವೈಸ್ ಯಾವ್ಯಾವ ಅಂತ ಹೇಳಾಕತ್ತೀವಿ. ಔಟ್ಪುಟ್ ಡಿವೈಸ್ಗಳು ಇವಾಗಿರ್ತವೆ.
ಇನ್ನು ನೆಕ್ಸ್ಟ್ ಸ್ಪೀಕರ್ಗಳು. DJ ಹಾಡ ಹಚ್ಚಾಕ ಏನು ಸ್ಪೀಕರ್ ಬಂದಿರ್ತಲ್ಲ ಗಣಪತಿ ಹಬ್ಬದಾಗ, ಏನರ ಫಂಕ್ಷನ್ ಇಟ್ಟಾಗ, ಅವು ಕೂಡ ಔಟ್ಪುಟ್ ಡಿವೈಸ್ ನೋಡ್ರಿ. ಅವನ್ನ ನೋಡಿದ್ರಂದ್ರೆ ಇವು ಔಟ್ಪುಟ್ ಡಿವೈಸ್ ಅಂತ ನೆನಪಿಟ್ಕೊಂಬಿಡ್ರಿ. ಇವು ಭಾಳ ಯೂಸ್ ಆಕ್ಕವು. ಕಂಪ್ಯೂಟರ್ದಾಗೂ ಕೂಡ ನೀವು ಏನಾದರೂ ಔಟ್ಪುಟನ್ನು ಪಡೆಯೋಕೆ ಯೂಸ್ ಮಾಡ್ತಾರೆ, ಹಾಡ ಹಚ್ಚಾಕ ಇನ್ಯಾವ್ದು. ಇನ್ನು ಪ್ರೊಜೆಕ್ಟರ್ ಕೂಡ ಇದು ಔಟ್ಪುಟ್ ಡಿವೈಸ್. ಇದು ಪ್ರೊಜೆಕ್ಟರ್ ಯೂಸನ್ನು ಯಾವ ರೀತಿ ಮಾಡ್ತಾರಪ್ಪ ಅಂದ್ರೆ, ನಿಮ್ಮ ಸಣ್ಣದಾಗಿ ಇಲ್ಲಿ ಮಾನಿಟ್ರದಲ್ಲಿ ಸಣ್ಣ ಅಕ್ಷರ ಕಾಣ್ತಿರ್ತಾವೆ, ಸಣ್ಣದಾಗಿ ಇರ್ತಾವೆ, ಒಬ್ಬರ ನೋಡ್ತಿರ್ತೀರಿ. ಅದನ್ನು ಬಹಳಷ್ಟು ಜನಕ್ಕೆ ಒಂದು ಸಾವಿರಾರು ಥಿಯೇಟರ್ಗಳಲ್ಲಿ ಭಾಳ ಯೂಸ್ ಮಾಡ್ತಾರೆ ನೋಡ್ರಿ ಇದನ್ನು. ಆ ರೀತಿ ಎಲ್ಲ ನೋಡ್ತಿರಲ್ಲ, ಅದು ಇದು ಬಂದು ಪ್ರೊಜೆಕ್ಟರ್ ಆಗಿರ್ತದೆ. ಇಲ್ಲಿ ನೋಡ್ಕೋಬೋದು, ಇದು ಕಂಪ್ಯೂಟರಿಂದ ಚಿತ್ರ, ಪಠ್ಯ, ವಿಡಿಯೋ ಇತ್ಯಾದಿಗಳನ್ನು ಪರದೆಯ ಮೇಲೆ ಬಹು ಜನರಿಗೆ ತೋರಿಸೋದು ಉಪಯೋಗಿಸ್ತಾರೆ. ಇನ್ನು ನೆಕ್ಸ್ಟ್ ಪ್ಲ್ಯಾಟರ್ ಅಂತ, ಇದು ಒಂದು ದೊಡ್ಡ ಗಾತ್ರದ ಫಲಕ ಮತ್ತು ಫ್ಲೆಕ್ಸ್ಗಳನ್ನು ಮುದ್ರಿಸಲು ಬಳಸಲಾಗ್ತದೆ. ಇದೇನಪ್ಪ ಅಂದ್ರೆ ಬ್ಯಾನರ್ಗಳನ್ನು ನೀವು ಮಾಡ್ಸಕ್ಕೆ ಹೋದಾಗ ಇದನ್ನು ನೋಡಿರ್ತೀರ ನೋಡ್ರಿ ಬೇಕಾದ್ರೆ ಬ್ಯಾನರ್ದಾಗ ಇದನ್ನ ಏನು ಬಳಸ್ತಾರ, ಪ್ಲ್ಯಾಟರನ್ನು ಬಳಸ್ತಾರೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಪ್ರೊಸೆಸಿಂಗ್ ಡಿವೈಸ್, CPU ಅಂತ ಕೂಡ ಇದು ಇರುತ್ತಲ್ಲ, ಇದು ಪ್ರೊಸೆಸಿಂಗ್ ಡಿವೈಸ್ ಆಗಿರ್ತದೆ. ಇಲ್ಲಿ ಸಂಸ್ಕರಣೆ ಉಪಕರಣಗಳು ಅಂತ ಕರೀತಾರೆ. CPU ಅಥವಾ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್, ಇದು ಕಂಪ್ಯೂಟರ್ನ ಮೆದುಳಾಗಿದ್ದು, ಏನ ಮೆದುಳಾಗಿರ್ತದೆ. ಇದು ನಿಯಂತ್ರಣ, ಇನ್ಪುಟ್ ಮತ್ತು ಔಟ್ಪುಟ್ ಉಪಕರಣಗಳ ಕಾರ್ಯಗಳ ಮಾರ್ಗನಿರ್ದೇಶನ ಮಾಡುತ್ತದೆ. ಇದು ಯಾವುದೇ ಒಂದು ಕಂಪ್ಯೂಟರ್ ನಡಿಬೇಕಂದ್ರೆ CPU ಭಾಳ ಇಂಪಾರ್ಟೆಂಟ್ ರೀ. ನಿಮ್ದು ಹಾರ್ಡ್ವೇರ್ ಆಗಿರಲಿ, ಸಾಫ್ಟ್ವೇರ್ ಆಗಿರಲಿ, ಎಲ್ಲ ನಿಂತಿರೋದು ಇದ್ರ ಮೇಲೆ ಇರ್ತದೆ. ನೀವೇನೋ ಇನ್ಪುಟ್ ಮಾಡಿದ್ರೆ ಅಥವಾ ಔಟ್ಪುಟನ್ನು ಪಡಿಬೇಕಂದ್ರೂ ಕೂಡ ಇಲ್ಲಿ ನಿಮಗೆ CPU ಅನ್ನೋದು ಇರಬೇಕಾಗ್ತದೆ. CPU ಸಾಮಾನ್ಯವಾಗಿ ಕಂಪ್ಯೂಟರ್ನ ಒಂದು ದೊಡ್ಡ ಆಯತಾಕಾರದ ಪಟ್ಟಿಯಾಗಿರ್ತದೆ. ಈಗ ಇಷ್ಟು ದೊಡ್ಡದಿರ್ತದೆ, ಬಟ್ ಈಗೆಲ್ಲ ಸ್ಮಾಲ್ ಸ್ಮಾಲ್ ಎಲ್ಲ ಮಾಡ್ಯಾರ. ಅದೇ ರೀತಿ ಭಾಳ ತಿನ್ನ ಆಗಿ ಬಂದಿರ್ತಾವೆ, ಅದನ್ನು ಕೂಡ ನೀವು ನೋಡಿರ್ಬೋದು. CPU ಒಂದು ಸಣ್ಣ ಚಿಪ್ನೊಂದಿಗೆ ಹೊಂದಿರುತ್ತದೆ ಮತ್ತು ಅದು ಪ್ರೊಸೆಸರ್ ಅಥವಾ ಮೈಕ್ರೋ ಪ್ರೊಸೆಸರ್ ಅಂತ ಕೂಡ ಕರಿಬೋದು. ನೆಕ್ಸ್ಟ್ ಇದು ಕಂಪ್ಯೂಟರ್ನ ಎಲ್ಲ ಕೆಲಸಗಳನ್ನು ಮಾಡಲು ಸಹಕರಿಸುವುದು. ಈ ರೀತಿ ಇರ್ತದೆ. ಎಲ್ಲರಿಗೂ ಗೊತ್ತದ ಕಂಪ್ಯೂಟರ್ ಅಂದ್ರೆ, ಬಟ್ ಅದರಲ್ಲಿ ಕ್ವಶನ್ಗಳು ಬೇರೆ ಬೇರೆ ರೀತಿಯಲ್ಲಿ ಕರೀತಾರೆ ಸ್ನೇಹಿತರೆ. ಈ ರೀತಿ ಇರ್ತದೆ ನೋಡ್ರಿ ನಿಮ್ಮದು CPU, central processing unit. ಏನೇನು ಇರ್ತಾವೆ ಇಲ್ಲೆಲ್ಲ ಕೂಡ ಕೊಟ್ಟಿದ್ದಾರೆ. ಕರೆಂಟ್ ಸಪ್ಲೈ ಅಂದ್ರೆ ಪವರ್ ಸಪ್ಲೈ, ಚಿಪ್ ಇರ್ತದೆ, ಪ್ಯಾನ್ ಇರ್ತದೆ. ಪ್ಯಾನಿನ ಪರ್ಪಸ್ ಏನಪ್ಪ ಅಂದ್ರೆ ಕೂಲಿಂಗ್ ಪರ್ಪಸ್ ಆಗಿ ಯೂಸ್ ಮಾಡ್ತಾರೆ. ಅದ್ರೊಳಗೆ ಈಗ ಡಿಸೈನ್ ಡಿಸೈನ್ ಅದ ಲೈಟ್ ಗೀಟ್ ಕೊಟ್ಟಿರ್ತಾರೆ. ಇವು ಒಳಗಿನೆಲ್ಲ ಸಾಮಾನು ಕಾಣಬೇಕನ್ನೋ ರೀತಿಯಲ್ಲಿ ಕೂಡ ಈಗ ಹೊಸ್ದಾಗಿ ಬಂದಿರೋ ಮಾನಿಟರ್ಗಳು, ಸಾರಿ, ಇದು CPUಗಳು ಬಂದಿರ್ತಾವೆ, ಅವನು ಕೂಡ ಈಗ ನೋಡಿರ್ಬೋದು. ಎಲ್ಲ ಡೀಟೇಲಾಗಿ ಕೊಟ್ಟಿರ್ತಾರೆ ಇಲ್ಲಿ. ಇಲ್ಲಿ ಕೂಡ ಸೌಂಡ್ ಕಾರ್ಡನ್ನು ಎದಕ್ಕೆ ಕೊಟ್ಟಿರ್ತಾರೆ ಅಂದ್ರೆ, ಒಂದು ಕೆಲವೊಂದು ಸಮಯದ ಸ್ಪೀಕರ್ ಇಲ್ಲ, ಸಣ್ಣ ಮಟ್ಟದಲ್ಲಿ ಕೇಳೋಕಾದ್ರೂ ಕೂಡ ಇಲ್ಲಿ ಸೌಂಡ್ ಕಾರ್ಡ್ ಅಥವಾ ಸ್ಪೀಕರ್ ಕೂಡ ಇರ್ತದೆ. ಇಂದ ಮೆಮೊರಿ ಡಿವೈಸ್ ಅಂತ ಕೂಡ ನೋಡಿದ್ರೆ ಸಂಗ್ರಹ ಮಾಧ್ಯಮಗಳು ಅಂತ ಕರೀತಾರೆ. ಮಾಹಿತಿಯನ್ನು ತಾತ್ಕಾಲಿಕವಾಗಿಯೂ ಅಥವಾ ಕೆಲಸಗಳನ್ನು ಸ್ಥಿರವಾಗಿ ಶೇಖರಿಸುವುದಲ್ಲದೆ ಅವು ಪುನಃ ಉಪಯೋಗಿಸಲು ಸಹಕರಿಸುತ್ತವೆ. ಮೆಮೊರಿಯಾಗ ಸ್ಟೋರೇಜ್ ಭಾಳ ಇಂಪಾರ್ಟೆಂಟ್ ರೀ. ರ್ಯಾಮ ರೋಮ ಅಂತ ಕರೀತಾರಲ್ಲ, ಇಲ್ಲಿ ರ್ಯಾಮ್ ಎಷ್ಟು ಪ್ರೊಸೆಸಿಂಗ್ ಸ್ಪೀಡ್ ಮಾಡ್ತದೋ ರೋಮ್ ಅದನ್ನು ಸೇವ್ ಮಾಡ್ಕೊಳ್ಳೋಕೆ ಯೂಸ್ ಆಗ್ತದೆ.
ಸ್ಮರಣ ಘಟಕಗಳಲ್ಲಿ ಎರಡು ಬಗೆ ಇರ್ತವೆ. ಒಂದು ಪ್ರೈಮರಿ ಮೆಮ್ರಿ ಅಂತ ಇರ್ತದೆ, ಇನ್ನೊಂದು ಸೆಕೆಂಡರಿ ಮೆಮ್ರಿ ಅಂತ ಇರ್ತದೆ. ಇಲ್ಲಿ ಆದಷ್ಟು ಇಂಗ್ಲೀಷ್ದಾನ ನೆನಪಿಟ್ಕೋರಿ, ಇವನಿಗೆ ಕನ್ನಡದನ್ನು ಒಮ್ಮೆ ಕೇಳಿರಂಗಿಲ್ಲ. ಪ್ರಾಥಮಿಕ ಸ್ಮರಣ ಘಟಕ ಅಂತಿದ್ರೆ ಬಾಹ್ಯ ಸ್ಮರಣ ಘಟಕ ಈ ರೀತಿ ಇರ್ತಾವೆ. ಇವು ಸ್ವಲ್ಪ ಟಫ್ ಆಕಾವ ಅಂತ ಹೇಳ್ಬೋದು ಇಂಗ್ಲೀಷ್ಗಿಂತ ಕನ್ನಡದನೋ ಅಕ್ಷರ. ಅದಕ್ಕೆ primary memory, secondary memory best. Next ಪ್ರಾಥಮಿಕ ಘಟಕ, ಸ್ಮರಣ ಘಟಕ ಅಂತ ಕರೀತಾರೆ. ರ್ಯಾಂಡಮ್ ಆಕ್ಸೆಸ್ ಮೆಮ್ರಿ ಅಂತ ಕೂಡ ಕರೀತಾರೆ ಇದನ್ನು. ಇದು ಒಂದು ರ್ಯಾಮ್. ರ್ಯಾಮ್ ಇದು ಒಂದು ಚಿಕ್ಕ ಚಿಪ್ ಆಗಿದ್ದು ಇದು ಡಾಟಾವನ್ನು ತಾತ್ಕಾಲಿಕವಾಗಿ ಸಂಗ್ರಹಿಸಲು ಕಂಪ್ಯೂಟರ್ಗೆ ಮೆಮೊರಿ ಭಾಗ ಆಗಿರ್ತದೆ. ಇದು ರ್ಯಾಮ್ ಅಂದ್ರೆ ನಿಮ್ಮದು ಸ್ಪೀಡ್ ಪ್ರೊಸೆಸ್ ಎಲ್ಲ ಡಿಪೆಂಡ್ ಆಗಿ ರ್ಯಾಮ್ ಮೇಲೆ ಇರ್ತದೆ. ಈಗ 6 GB RAM, 4 GB RAM ಅಂತ ಏನೇನು ಇರ್ತದಲ್ಲ, ಇದು ರ್ಯಾಮ್ ಮೇಲೆ ನಿಮ್ಮದು ಪ್ರೊಸೆಸ್ ಸ್ಪೀಡ್ ಆಗೋದು, ಸ್ಲೋ ಆಗೋದು ಇರ್ತದೆ. ರ್ಯಾಮ್ ಏನಾದರೂ ಇದು ಆತಪ್ಪ ಅಂದ್ರೆ ನಿಮ್ಗೆ ಕಡಿಮೆ ಇತ್ತಂದ್ರೆ ಪ್ರೊಸೆಸ್ ಕೂಡ ಕಡಿಮೆ ಇರ್ತದೆ. ಇದು ಫೋನ್ಯಾಗೆಲ್ಲ ನೋಡ್ಕೊಂಡಿರ್ತೀವಿ, ಸುಮ್ಮನೆ ಜಸ್ಟ್ ನೋಡ್ಕೋರಿ ಹಂಗೆ. ರೋಮ್ ಅಂದ್ರೆ ಏನಿದ್ರು ರೀಡ್ ಓನ್ಲಿ ಮೆಮ್ರಿ ಅಂತ ಕರೀತಾರೆ. ಇದು ಬದಲಾಯಿಸಲು ಸಾಧ್ಯವಾಗದ ಮಾಹಿತಿಯನ್ನು ಸಂಗ್ರಹಿಸುವ ಕಂಪ್ಯೂಟರ್ ಮೆಮೊರಿ ಒಂದು ಭಾಗ ರೋಮ್ ಆಗಿರ್ತದೆ. ಇದು ಸಂಗ್ರಹಣ, ಇದು ಸ್ಟೋರೇಜ್ ಆಗಿ ಕೂಡ ಯೂಸ್ ಮಾಡ್ತಾರೆ. ಪ್ರಾಥಮಿಕದಲ್ಲಿ ಅಂದರೆ ಪ್ರೈಮರಿ ಪ್ರಾಥಮಿಕ ಮೆಮೊರಿ ಅಂತೇನೆ ಕನ್ನಡದಾಗ ಹೇಳ್ತಾರೆ. ಪ್ರಾಥಮಿಕ ಸ್ಮರಣ ಘಟಕ ಅಂತ ಏನು ಕರಿತಾರಲ್ಲ ಅದು ರೋಮ್ ಆಗಿರ್ತದೆ. ರ್ಯಾಮ್ ಏನಾಗಿರ್ತಪ್ಪ ಅಂದ್ರೆ ಸೆಕೆಂಡರಿ. ಇವು ರ್ಯಾಮು ರೋಮು ಪ್ರೈಮರಿ ಮೆಮ್ರಿ ಒಳಗೆ ಬರ್ತಾವೆ. ಅದೇ ರೀತಿಯಲ್ಲಿ ನೆಕ್ಸ್ಟ್ ಸೆಕೆಂಡರಿ ಮೆಮ್ರಿ ಒಳಗೆ ಏನೇನು ಬರ್ತಾವ ಅಂತ ನೋಡ್ಕೊಣ. ಸ್ನೇಹಿತರೆ, ಇಲ್ಲಿ ನಿಮಗೆ ಮೇನ್ ಇಂಪಾರ್ಟೆಂಟಾಗಿ ಕ್ವಶನ್ಗಳು ಏನು ಬರ್ತಾವಪ್ಪ ಅಂದ್ರೆ ರ್ಯಾಮ್ ಅಂದ್ರೆ ಏನಂತ ಕೇಳ್ತಾರೆ, ರೀಡ್ ಓನ್ಲಿ ಮೆಮ್ರಿ ಅಂತ ಹೇಳ್ಬೇಕಂದ್ರೆ. ಅದೇ ರೀತಿ ರೋಮ್ ಏನಂತ ಕೇಳ್ತಾರೆ, ಸಾರಿ ರೋಮ್ ಹೇಳಿದೆ, ಕನ್ಫ್ಯೂಸ್ ಆಗುತ್ತೆ. ಇಲ್ಲಿ ರ್ಯಾಮ್ ಅಂತ ಏನಂತ ಕೇಳ್ತಾರೆ, ರ್ಯಾಂಡಮ್ ಆಕ್ಸೆಸ್ ಮೆಮ್ರಿ ಅಂತ ಕರಿತಾರೆ. ಅಂದ್ರೆ ರೋಮ್ ಏನಂತಾರೆ, ರೀಡ್ ಓನ್ಲಿ ಮೆಮ್ರಿ ಅಂತ ಕರೀತಾರೆ. ಒಂದು ಸ್ವಲ್ಪ ಬರ್ಕೊಂಬಿಡ್ರಿ, ಸ್ವಲ್ಪ ಏನಾದ್ರೂ ತಪ್ಪಾದ್ರೆ ಸ್ವಲ್ಪ ಇದನ್ನು ಮಾಡಿ, ಎಡಿಟ್ ಅಂತೂ ಮಾಡಂಗಿಲ್ಲ, ವಿಡಿಯೋ ಡೈರೆಕ್ಟಾಗಿ ಹಾಕ್ತಿರ್ತೀವಿ. ಅದಕ್ಕಾಗಿ ನೆಕ್ಸ್ಟ್ ನೋಡ್ಕೊಳ ಬಾಹ್ಯ ಸಂಗ್ರಹಿತ ಸೆಕೆಂಡರಿ ಮೆಮ್ರಿ ಅಂತ ಏನು ಕರೀತಾರಲ್ಲ ಅವು ನೋಡ್ಕೊಳ. ಹಾರ್ಡ್ ಡಿಸ್ಕ್, ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ CD ಇಲ್ಲಿದೆ ನೋಡ್ರಿ, ಎಕ್ಸಾಂಪಲ್ ಐತಿ. ಇದು ಕಂಪ್ಯೂಟರ್ನ ಶಾಶ್ವತ ಮೆಮೊರಿ ಮತ್ತು ಒಂದು ಹಾರ್ಡ್ ಡಿಸ್ಕ್ ಬಿಲಿಯನ್ ಗಟ್ಟಲೆ ಅಕ್ಷರಗಳನ್ನ ಸಂಗ್ರಹಿಸಬಹುದು. ಇದು ಕಂಪ್ಯೂಟರ್ನ ಕಾರ್ಯ ನಡೆಸಲು ಬೇಕಾಗುವಂಥ ಎಲ್ಲ ಮಾಹಿತಿಯನ್ನು ಇಂಥ ಸ್ಟೋರೇಜನ್ನು ಇಟ್ಕೊಂಡಿರ್ತದೆ. ನೆಕ್ಸ್ಟ್ ನೋಡೋದಾದ್ರೆ ಬಾಹ್ಯ ಸಂಗ್ರಾಹಕ ಮಾಧ್ಯಮಗಳು ಅಂತ ಅದ್ರೊಳಗೆ ಇನ್ನೊಂದು ಫ್ಲಾಪಿ ಡಿಸ್ಕ್ ಅಂತ ಬರ್ತದೆ. ಇದು ಸ್ವಲ್ಪ ಪ್ರಮಾಣದಲ್ಲಿ ಮಾಹಿತಿಯನ್ನು ಸಂಗ್ರಹಿಸುತ್ತದೆ. ಅದೇ ರೀತಿ ಫ್ಲಾಪಿ ಡಿಸ್ಕ್ ಡ್ರೈವಲ್ಲಿ ಫ್ಲಾಪಿಯನ್ನು ಇಡುವುದರಿಂದ ನಾವು ಫ್ಲಾಪಿಯನ್ನು ಉಪಯೋಗಿಸಬಹುದಾಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ನೋಡಿದರೆ ಅದರಲ್ಲಿ ಮತ್ತೆ ಈ ರೀತಿ ಎಲ್ಲ ಬರ್ತಾವೆ.
CD ROM ಅಂತ ಕೂಡ ಕರೀತಾರೆ. Compact disc read only memory ಅಂತ. ಇದರಲ್ಲಿ ಒಂದು ಸಾರಿ ಸಂಗ್ರಹಿಸಿದ ವಿಷಯವನ್ನು ಅಳಿಸಲು ಮತ್ತು ಹೊಸ ವಿಷಯವನ್ನು ತುಂಬಲು ಕೂಡ ಬರುವುದಿಲ್ಲ ಅಂತ ಕೂಡ ಕೇಳ್ತಾರೆ. ಸ್ನೇಹಿತರೆ, ಇದರೊಳಗೆ ಏನಾದರೂ ಒಮ್ಮೆ ಹಾಕಿದ್ರಪ್ಪ ಅಂದ್ರೆ CD ಒಳಗೆ ಇದು ಫಿಕ್ಸ್, ಭಾಳ ಡಿಲೀಟ್ ಪ್ರತಿ ಮಾಡಿ ಮತ್ತೆ ಚೇಂಜ್ ಮಾಡೋಕೆ ಬರಂಗಿಲ್ಲ ಅಂತ ಕೂಡ ತಿಳಿಸಿರ್ತಾರೆ. ಈ ರೀತಿ ಇರ್ತಾವೆ ನೋಡ್ರಿ. ಆಲ್ರೆಡಿ ಇದೆಲ್ಲ ಯೂಸ್ ಮಾಡೋದು ಕಡಿಮೆ ಆಗಿದೆ. ಈಗ ಏನಿದ್ರು ಮೆಮ್ರಿ ಕಾರ್ಡ್ ಕೂಡ ಕಡಿಮೆ ಭಾಳ ಆಗಿಬಿಟ್ಟದ. ಬರೀ ಓನ್ಲಿ ಮೊಬೈಲ್ ಸ್ಟೋರೇಜನ್ನು ಹೆವಿ ಇರುವಾಗ ಅವಕ್ಕೆ ಹಾಕೊಂಬಂದ್ಬಿಡ್ತಾರೆ. ನೆಕ್ಸ್ಟ್ ನೋಡ್ಕೋಬೋದು, ಪೆನ್ ಡ್ರೈವ್ ಕೂಡ ಇರ್ತಾವೆ. ಪೆನ್ ಡ್ರೈವ್ ಕೂಡ 6 GB, 16 GB, 18 GB, 32 GB ಈ ರೀತಿ ಕೂಡ ಇರ್ತಾವೆ ಇವು. ಇದು ಚಿಕ್ಕ, ಕಡಿಮೆ ತೂಕ ಮತ್ತು ಡಿಜೆಟೇಬಲ್, ರೀಡೇಬಲ್ ಅಂತ, ರಿರೈಟೇಬಲ್ ಮತ್ತು ಸರಳವಾಗಿ ಒಯ್ಯುವಂಥ ಉಪಕರಣವಾಗಿದೆ. ಇದನ್ನು ಕಿಸೆದಾಗೈತಿ ಇಟ್ಕೊಂಡು ಹೋಗ್ಬೋದು, ಎಲ್ಲಾದರೂ ಕೂಡ ಇಟ್ಕೊಂಡು ಹೋಗ್ಬೋದು. ಇದು ಹೆಚ್ಚಿನ ಗಾತ್ರದಲ್ಲಿ ವಿಷಯಗಳನ್ನು ಒಂದು ಹಾರ್ಡ್ ಡಿಸ್ಕಿನಿಂದ ಇನ್ನೊಂದು ಹಾರ್ಡ್ ಡಿಸ್ಕಿಗೆ ವಿನಿಮಯ ಮಾಡಲು ಉಪಯೋಗಿಸಲಾಗ್ತದೆ. ಅಂದ್ರೆ ಒಬ್ಬರಿಗಿಂತ ಇನ್ನೊಬ್ಬರಿಗೆ ಶೇರ್ ಮಾಡ್ಕೋಬೋದು, ಇದರಲ್ಲಿ ಸೇವ್ ಮಾಡ್ಕೋಬೋದು, ಡಿಲೀಟು ಮಾಡ್ಬೋದು ಆಪ್ಷನ್ ಇರ್ತದೆ. ನೆಕ್ಸ್ಟ್ ಅದೇ ರೀತಿ ಸಾಫ್ಟ್ವೇರ್ನ ನೋಡಿದ್ವಿ. ಈಗ ಆಲ್ರೆಡಿ ನಾವು ಏನು ನೋಡಿದ್ವಿ ಅಲ್ಲಿ? ಪ್ರೈಮರಿ ಮೆಮ್ರಿ ಯಾವ್ಯಾವು, ಸೆಕೆಂಡರಿ ಮೆಮ್ರಿ ಯಾವ್ಯಾವು ಅಂತ ಕೂಡ ನೋಡಿದ್ವಿ. ಪ್ರೈಮರಿ ಮೆಮ್ರಿ ಒಳಗೆ ಏನೇನು ನೋಡಿದ್ವಿ ಅಲ್ಲಿ ನಿಮ್ಮದು ಇದಕ್ಕೆ ಸಂಬಂಧಿಸಿದಂತೆ ಏನೇನಿತ್ತಪ್ಪ ಅಂದ್ರೆ ರ್ಯಾಮು, ರೋಮು ಬಂದಿದ್ದು. ಅದೇ ರೀತಿ ಇಲ್ಲಿ ಸೆಕೆಂಡರಿ ಮೆಮ್ರಿ ಒಳಗೆ ಪೆನ್ ಡ್ರೈವ್ ಬಂದಿತ್ತು, CD ಬಂದಿತ್ತು, ಈ ರೀತಿ ಎಲ್ಲ ನೋಡಿದ್ವಿ. ನೆಕ್ಸ್ಟ್ ಪ್ರೋಗ್ರಾಮ್ ಅಥವಾ ತಂತ್ರಾಂಶವನ್ನು ನೋಡೋಣ. ಸ್ನೇಹಿತರೆ, ಪ್ರೋಗ್ರಾಮ್ಗಳ ಸಂಗ್ರಹ ತಂತ್ರಾಂಶ ಎಂದು ಕರಿತೀವಿ. ಸ್ನೇಹಿತರೆ, ಇಲ್ಲಿ ಸಿಸ್ಟಮ್ ಪ್ರೋಗ್ರಾಮ್ ಅಥವಾ ಆಪ್ರೇಟಿಂಗ್ ಸಿಸ್ಟಮ್ ಅಂತ ಕರಿತೀವಿ. ಮೈಕ್ರೋಸಾಫ್ಟ್ ವಿಂಡೋಸು, ಇದೇ ರೀತಿ ಎಕ್ಸೆಲ್ ಅಂತ ಏನಿರುತ್ತಲ್ಲ, ಇವನ್ನೆಲ್ಲ ಕೂಡ ನೋಡ್ಕೋತೀವಿ. ಅದೇ ರೀತಿ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳು ಮೈಕ್ರೋಸಾಫ್ಟ್ ಆಫೀಸು, ಅದೇ ರೀತಿ ಓಪನ್ ಆಫೀಸು, ನುಡಿ, PLC ಮತ್ತು ಪ್ಲೇಯರ್ಗಳು ಕೂಡ ಇರ್ತವೆ. ನೆಕ್ಸ್ಟ್ ಇಂಟರ್ನೆಟ್ ಕೂಡ ನೋಡೋಣ. ಸಾವಿರಾರು ಕಂಪ್ಯೂಟರ್ಗಳನ್ನು ಒಂದಕ್ಕೊಂದು ಜೋಡಣೆ ಮಾಡಬಹುದಾದ ಜಾಲ. ಇಂಟರ್ನೆಟ್ ಇಲ್ಲ ಅಂದ್ರೆ ನಮ್ಮ ಜಗತ್ತ ಏನಿಲ್ಲ ರೀ. ಇಂಟರ್ನೆಟ್ ಈಗ ನೋಡ್ರಿ, ಇಲ್ಲಿ ಎಲ್ಲಿಂತ್ರ ಎಲ್ಲಿ ಕನೆಕ್ಷನ್ ಕೊಡ್ಬೋದು, ಯಾವ್ದು ಮೂಲೆ ಆಗಿದ್ರು ಕೂಡ ಇಲ್ಲಿ ಕನೆಕ್ಷನ್ನ ಕೊಡ್ಬೋದು ಅಂತ ತಿಳಿಸಿರ್ತಾರೆ. ಅದು ಹೇಗೆ ಅಂದ್ರೆ, ನಮಗೆ ಬೇಕಾಗುವುದೆಂದರೆ ಒಂದು ಕಂಪ್ಯೂಟರ್ ಮತ್ತು ಒಂದು ಟೆಲಿಫೋನ್ ಕನೆಕ್ಷನ್ ಇರಬೇಕು. ಅದೇ ರೀತಿಲಿ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಕೂಡ ಒಂದಿಗೆ ಒಂದು ಖಾತೆ ಇರಬೇಕಾಗ್ತದೆ. ISP ಅಂತ ಏನು ಕರೀತಾರೆ. ಇದು ಇತರ ಸಾಧನಗಳನ್ನು ಬಳಸಿಯೂ ಕೂಡ ನಾವು ಇಂಟರ್ನೆಟ್ ಸಂಪರ್ಕಿಸಬಹುದು ಅಥವಾ ಕೇಬಲ್ ಮುಖಾಂತರ ಕೂಡ ಬಳಸ್ಬೋದು. ಇಂಟರ್ನೆಟ್ ಸಾಧನ ಕೇಬಲನ್ನು ಇಂಟರ್ನೆಟ್ ಮುಖಾಂತರ ಕನೆಕ್ಷನ್ ತೊಗೋಬೋದು ಅಥವಾ ಹಾಟ್ಸ್ಪಾಟನ್ನು ಕೂಡ ಕನೆಕ್ಟ್ ಮಾಡಿ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಬೋದು. ISP ಎಂದರೇನಂತ ಕೇಳಿದರೆ ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರ್ ಅಂತ ಕೂಡ ಕರೀತಾರೆ.
ಸ್ನೇಹಿತರೆ, ಅದೇ ರೀತಿ ಇದನ್ನು ಸ್ಕ್ರೀನ್ಶಾಟನ್ನು ಹೊಡ್ಕೊಳ್ಳಿ. ಅದು ನೆಕ್ಸ್ಟ್ ಏನು WW ಕೂಡ ಬರ್ತದೆ, ವರ್ಲ್ಡ್ ವೈಡ್ ವೆಬ್ ಅಂತ ಕೂಡ ಕರೀತಾರೆ. ಇದೆಲ್ಲಪ್ಪ ಅಂದ್ರೆ ಕಂಪ್ಯೂಟರ್ ಕೂಡ ಇಂಟರ್ನೆಟನ್ನು ಯೂಸ್ ಮಾಡೋದು ಕೂಡ ಕಠಿಣ ಆಗ್ತೈತಿ. ಇದನ್ನು ಕಂಡು ಹಿಡಿದಾಗಿಂತರ ಇದು ಕೂಡ ಯೂಸ್ ಮಾಡ್ತದೆ. ಸ್ನೇಹಿತರಲ್ಲಿ ಏನೇನೆಲ್ಲ ಯೂಸ್ ಮಾಡ್ತಾರಂತ ಅದನ್ನು ಕೂಡ ಇಲ್ಲೇ ಕೊಟ್ಟಿದ್ದಾರೆ. ಆದಷ್ಟು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಅಥವಾ ನೀವೇನಾದರೂ ಇದು PDFನ್ನು ಪಡೆದುಕೊಂಡ್ರೆ ಅದರಲ್ಲಿ ಕೂಡ ಇರ್ತದೆ. ಇಲ್ಲಪ್ಪ ಅಂದ್ರೆ ನೋಟ್ಸ್ ಮಾಡ್ಕೋಗತ್ತೀವಿ ಅಂದ್ರೆ ಆದಷ್ಟು ಸ್ಕ್ರೀನ್ಶಾಟನ್ನು ಹೊಡ್ಕೊಂಡು ನೀವು ಕೂಡ ಬರ್ಕೊಳ್ಬೋದು, ನೋಡ್ಬೋದು. ಅದೇ ರೀತಿ ಏನೆಲ್ಲ ಯೂಸ್ ಮಾಡ್ತಾರಂತೇಳಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೇನಾದರೂ ಬೇಕಂದ್ರೆ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಒಟ್ಟು ಈಗ ಆಲ್ರೆಡಿ ತೋರಿಸಿದೆ URL ಅಂದ್ರೆ ಏನಂತೇಳಿ. ವಿಡಿಯೋ ತುಂಬ ಲೆಂತಿ ಆಗತ್ತದ, ಯಾರು ಕೂಡ ಕೊನೆಯವರೆಗೂ ಕೂಡ ನೋಡಕತ್ತಾರೆ, ನೋಡಿದವರು ಕೂಡ ಸ್ವಲ್ಪ ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ. ಸ್ವಲ್ಪ ಕಾರಣಾಂತರಗಳಿಂದ ವಿಡಿಯೋನ ಮಾಡೋಣ. ನೆಕ್ಸ್ಟ್ ಇದಕ್ಕೆ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ನೋಡ್ಕೊಂಬರೋಣ. ಡೀಟೇಲಾಗಿ ನೋಡೋಕ್ಕಿಂತ ಬರೀ ಇಂಪಾರ್ಟೆಂಟ್ ಎಕ್ಸಾಮ್ ಪರ್ಪಸ್ ಏನೇನೆಲ್ಲ ಬೇಕೋ ಆ ರೀತಿ ಆ ವೇದಾಗ ನೋಡ್ಕೊಂಬರೋಣ. ನೋಡಿದ್ರಲ್ಲ ಸ್ನೇಹಿತರೆ, ಬೇಸಿಕ್ ಕಂಪ್ಯೂಟರ್ಗೆ ಸಂಬಂಧಿಸಿದಂತೆ ಇದಾಗಿತ್ತು ಇವತ್ತಿನ. ಸ್ನೇಹಿತರೆ, ನಿಮಗೇನಾದ್ರು RRB group ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾಯ್ತಂದ್ರೆ 9538151535 ನಂಬರ್ಗೆ ಸಂಪರ್ಕಿಸಿ ವಾಟ್ಸಪ್ ಮುಖಾಂತರ ಹಾಯ್ ಅಂತ ಕಳಿಸಿದರೆ ನಿಮಗೆ ಇಲ್ಲಿ GK ಆಗಿರ್ಬೋದು, ಸಿಲೆಬಸ್ ಪ್ರಕಾರ GK ಆಗಿರ್ಬೋದು, ಅದೇ ರೀತಿ ನಿಮಗೆ ಸೈನ್ಸ್ ಆಗಿರ್ಬೋದು, mathematics, reasoning, old question paper ಮತ್ತು ಎಕ್ಸಾಮ್ ಮುಗಿಯೋವರೆಗೂ ಕರೆಂಟ್ ಅಫೇರ್ಸನ್ನು ಕೂಡಿ ಕೇವಲ 200 ರೂಪಾಯಿದಾಗಿ ನೀಡ್ತಾ ಇದ್ದಾರೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸಿ ನೀವು ಕೂಡ PDFನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇದು ಒಂದು ಲಿಮಿಟೆಡ್ ಆಫರ್ ಆಗಿರುತ್ತೆ. ಅದ್ರ ಜೊತೆಗೆ ನಿಮಗೆ ಇದು ಕಂಪ್ಯೂಟರ್ದು ನೋಟ್ಸ್ ಕೂಡ ಉಚಿತವಾಗಿ ಕೂಡ ನೀಡ್ತದೆ. ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.